bhu aadhaar. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಭೂ ಆಧಾರ್ನ ಬಗ್ಗೆ ಒಂದು ಪೂರ್ತಿಯಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ರೀಸೆಂಟಾಗಿ ನೀವು ಬಜೆಟ್ ಮಂಡನೆಯಲ್ಲಿ ಇದರ ಬಗ್ಗೆ ಎಲ್ಲರೂ ಕೇಳೇ ಇರ್ತೀರಾ. ಸರ್ಕಾರದ ಕಡೆಯಿಂದ ಇದು ಒಂದು ಇಂಪ್ಲಿಮೆಂಟೇಷನ್ ಅನ್ನ ಭೂಮಿಗೆ ಸಂಬಂಧಪಟ್ಟಂತೆ ಮಾಡಲಾಗಿದೆ. ಜಮೀನುಗಳಿಗೆ ಈಗ ಆಧಾರ್ ಕಾರ್ಡನ್ನು ಮಾಡಲಾಗುತ್ತೆ. ನಿಮ್ಮ ಜಮೀನಿಗೆ ಯುನಿಕ್ಯೂ ಐಡೆಂಟಿಫಿಕೇಶನ್ ನಂಬರ್ ಅನ್ನು ನೀಡಲಾಗುತ್ತೆ. ಇದೊಂದು ಎಲ್ಲ ರೈತರಿಗೆ ಹಾಗೂ ಜಮೀನು ಮಾಲೀಕರಿಗೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿಯಾಗಿರುತ್ತದೆ. ಈ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಈ ಕಾರ್ಡನ್ನು ಮಾಡಿಸ್ಬೇಕು, ಇದರಿಂದ ಏನೆಲ್ಲ ಉಪಯೋಗಗಳು ಸಿಗುತ್ತೆ, ಹಾಗೆ ಈ ಕಾರ್ಡ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಡೀಟೇಲ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ bhu aadhaar ಅಂದ್ರೆ ಏನು? ಇದೊಂದು ಯುನಿಕ್ಯೂ ಐಡೆಂಟಿಫಿಕೇಶನ್ ನಂಬರ್ ಆಗಿರುತ್ತದೆ. ಇದನ್ನ UL pin ಹೆಸರಿಂದ ಗುರುತಿಸಲಾಗುತ್ತದೆ. ಇದರಿಂದ ನಿಮ್ಮ ಜಮೀನನ್ನು ಗುರುತಿಸಲಾಗುತ್ತದೆ. ನಿಮ್ಮ ಜಮೀನಿನ ವಿಸ್ತೀರ್ಣ ಎಷ್ಟು, ನಿಮ್ಮ ಜಮೀನಿನ ಅಕ್ಕಪಕ್ಕದಲ್ಲಿ ಯಾರದೆಲ್ಲ ಜಮೀನಿದೆ, ನಿಮ್ಮ ಜಮೀನನ್ನ ಸ್ಯಾಟಲೈಟ್ ನ ಮೂಲಕ ಹಾಗೂ ಜಿಯೋ ಟ್ಯಾಗಿಂಗ್ ನ ಮೂಲಕ ಮ್ಯಾಪಿಂಗ್ ಅನ್ನು ಮಾಡಲಾಗುತ್ತೆ. ಇವತ್ತಿನ ದಿನಗಳಲ್ಲಿ ಎಲ್ಲ ವಸ್ತುಗಳು ಅಪ್ಡೇಟ್ ಆಗ್ತಾನೆ ಇದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಜಮೀನಿನ ಡೀಟೇಲ್ಸ್ ಅನ್ನು ಕೂಡ ಅಪ್ಡೇಟ್ ಅನ್ನು ಮಾಡಲಾಗುತ್ತೆ. ಇದರಿಂದಾಗಿ ಸರ್ಕಾರ ಜಮೀನಿನ ಮಾಲೀಕನ ಡೀಟೇಲ್ಸ್ ಅನ್ನ ಒಂದು ಕ್ಲಿಕ್ನ ಮೂಲಕ ತಿಳಿದುಕೊಳ್ಳಬಹುದು. ಹಾಗಾದ್ರೆ ಭೂ ಆಧಾರನ್ನು ಮಾಡುವಂತಹ ಅವಶ್ಯಕತೆ ಆದರೂ ಏನಿತ್ತು ಅಂತ ನಿಮಗೆ ಪ್ರಶ್ನೆ ಹುಟ್ಟಬಹುದು. ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಎಂಬುದು ಅಪ್ಡೇಟ್ ಆಗ್ತಾನೆ ಇದೆ. ಎಲ್ಲ ವಸ್ತುಗಳು ಡಿಜಿಟಲ್ ಆಗಿ ಅಪ್ಡೇಟ್ ಆಗ್ತಾನೆ ಇದೆ. ಆದರೆ ಜಮೀನಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಅಪ್ಡೇಟ್ ಅನ್ನ ಮಾಡಲಾಗಿಲ್ಲ. ಜಮೀನಿನ ರಿಜಿಸ್ಟ್ರೇಷನ್ ಪ್ರೋಸೆಸ್ ಕೂಡ ಅದೇ ರೀತಿಯಾಗಿ ಬರ್ತಿದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಅನ್ನು ಕೂಡ ಮಾಡಲಾಗಿಲ್ಲ. ಜಮೀನಿಗೆ ಸಂಬಂಧಪಟ್ಟಂತೆ ತುಂಬಾ ವಿವಾದಗಳು ಕೇಳಿ ಬರ್ತಾ ಇದೆ. ಲ್ಯಾಂಡ್ ಮಾಫಿಯಾದಿಂದ ಜಮೀನನ್ನು ಅಕ್ರಮವಾಗಿ ಆಕ್ರಮಿಸಿಕೊಳ್ಳಲಾಗ್ತಿದೆ. ರಾಜ್ಯ ಸರ್ಕಾರದ ಬಳಿ ಇರುವಂತಹ ಜಮೀನಿನ ಡಾಟಾ ಕೇಂದ್ರ ಸರ್ಕಾರದ ಬಳಿ ಇರುವಂತಹ ಡಾಟಾಗೆ ಯಾವುದೇ ಕಾರಣಕ್ಕೂ ಮ್ಯಾಚ್ ಆಗುವುದಿಲ್ಲ. ಈ ಒಂದು ಕಾರ್ಡಿಂದ ಜಮೀನಿನ ಮಾಲೀಕತ್ವವನ್ನು ತುಂಬಾ ಈಸಿಯಾಗಿ ಟ್ರ್ಯಾಕ್ ಮಾಡಬಹುದು. ಇದರ ಉಪಯೋಗಗಳನ್ನು ಎಲ್ಲಾ ಫಲಾನುಭವಿಗಳಿಗೆ ನೀಡಲಾಗುತ್ತೆ. ಎಲ್ಲ ಭೂಮಿಗಳಿಗೆ UL pin ಅನ್ನು ನೀಡಲಾಗುತ್ತೆ. Unique land parcel identification number ಅನ್ನು ನೀಡಲಾಗುತ್ತೆ. ಇದರಿಂದ ಜಮೀನಿಗೆ ಸಂಬಂಧಪಟ್ಟಂತೆ ತುಂಬಾ ವಿವಾದಗಳನ್ನು ಕಡಿಮೆ ಮಾಡಬಹುದು. ಹಾಗೆ bhu aadhaar ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂದ್ರೆ, bhu aadhaar ಮಾಡಬೇಕಾದ್ರೆ ಸರ್ಕಾರ ಎಲ್ಲ ರೀತಿಯ ಡಿಜಿಟಲ್ ಉಪಕರಣಗಳನ್ನ ಬಳಸಲಾಗುತ್ತೆ. ಇಲ್ಲಿ ಜಿಯೋ ಟ್ಯಾಗಿಂಗ್ ನ ಬಳಸಲಾಗುತ್ತೆ. ಜೊತೆಗೆ ಸ್ಯಾಟಲೈಟ್ ಇಮೇಜ್ ನಿಂದ ಸಹಾಯವನ್ನು ಕೂಡ ಪಡೆದುಕೊಳ್ಳಲಾಗುತ್ತದೆ. ಜಮೀನಿನ ಅಕ್ಯುರೇಸಿಯನ್ನ ಸರಿಯಾದ ರೀತಿಯಲ್ಲಿ ಮ್ಯಾಚಿಂಗ್ ಅನ್ನ ಮಾಡಲಾಗುತ್ತೆ. ಹಾಗೆ ಇದರಿಂದ ರೈತರಿಗೆ ಹಾಗೂ ಜಮೀನಿನ ಓನರ್ಗೆ ಏನೆಲ್ಲ ಲಾಭ ಸಿಗುತ್ತೆ ಅಂತ ನೋಡೋದಾದ್ರೆ, UL pin ಅನ್ನ 29 ರಾಜ್ಯಗಳಿಗೆ ಬಿಡುಗಡೆಯನ್ನ ಮಾಡಲಾಗಿದೆ. ಮೊದಲಿಗೆ ಜಮೀನಿನ ವಿವರಗಳನ್ನ ತಿಳ್ಕೊಳ್ಳಿಕ್ಕೆ ತುಂಬಾ ಸಹಾಯವನ್ನ ಮಾಡುತ್ತೆ. ಮೊದಲೆಲ್ಲ ಜಮೀನಿನ ವಿವರವನ್ನ ತಿಳ್ಕೋಬೇಕು ಅಂದ್ರೆ ತುಂಬಾ ಸಮಯವನ್ನು ಹಿಡಿತಿತ್ತು. ಆದರೆ ಭೂ ಆಧಾರನ್ನು ಬಳಸಿಕೊಂಡು ಜಮೀನಿನ ವಿವರಗಳನ್ನ ಇಮಿಡಿಯೇಟ್ ಆಗಿ ನೀವು ತಿಳ್ಕೋಬಹುದು. ಇದರಿಂದಾಗಿ ಸರ್ಕಾರದಿಂದ ಸಿಗುವಂಥ ಯೋಜನೆಗಳ ಬೆನಿಫಿಟ್ಗಳು ನಿಮಗೆ ಡೈರೆಕ್ಟ್ ಆಗಿ ಸಿಗುತ್ತೆ. ಹಾಗೆ ನೀವೇನಾದರೂ ಜಮೀನಿನ ಮೇಲೆ ಲೋನನ್ನು ಪಡ್ಕೋಬೇಕು ಅಂದರೆ ತುಂಬಾ ಈಸಿಯಾಗಿ ನೀವು ಲೋನನ್ನು ಪಡ್ಕೋಬಹುದು. ಹಾಗೆ ಜಮೀನನ್ನು ಮಾರಾಟ ಮಾಡಬೇಕು ಅಂದರೆ ಅಥವಾ ಜಮೀನನ್ನು ಬೇರೆಯವರ ಹೆಸರಿಗೆ ಟ್ರಾನ್ಸ್ಫರ್ ಅನ್ನು ಮಾಡಬೇಕು ಅಂದರೆ ತುಂಬಾ ಈಸಿಯಾಗಿ ನೀವು ಈ ಕೆಲಸವನ್ನು ಮಾಡಬಹುದು. ಹಾಗೆ ಭೂ ಆಧಾರನ್ನು ಯಾವ ರೀತಿಯಾಗಿ ಮಾಡಲಾಗುತ್ತೆ, ಹಾಗೆ ಯಾವ ರೀತಿಯಾಗಿ ನಿಮಗೆ bhu aadhaar ಸಿಗುತ್ತೆ. ಈ bhu aadhaar card ಅನ್ನು ರಾಜ್ಯ ಸರ್ಕಾರದ ಕಡೆಯಿಂದ ನೀಡಲಾಗುತ್ತೆ. ಇದಕ್ಕೆ ಸೆಂಟ್ರಲ್ ಇಂದ ಡಾಟಾಬೇಸ್ ಅನ್ನು ರಚನೆಯನ್ನ ಮಾಡಲಾಗುತ್ತೆ. ಅದರ ಜೊತೆಗೆ ಆಧಾರ್ ನಂಬರ್ನ ಜೊತೆಗೆ ಜಮೀನಿನ ರೆಕಾರ್ಡ್ ಅನ್ನ ಜನರೇಟ್ ಮಾಡಲಾಗುತ್ತದೆ. ಜೊತೆಗೆ ಡೀಟೇಲ್ಸ್ ಅನ್ನ ಲಿಂಕ್ ಮಾಡಲಾಗುತ್ತೆ. ನಂತರ ನಿಮಗೆ UL pin ಅನ್ನ ನೀಡಲಾಗುತ್ತೆ. ಹಾಗಾದ್ರೆ ಭೂ ಆಧಾರದಿಂದ ಏನೆಲ್ಲ ಉಪಯೋಗಗಳಾಗ್ತವೆ ಅಂತ ನೋಡೋದಾದ್ರೆ, ಭೂ ಆಧಾರನ ಅನುಷ್ಠಾನಕ್ಕೆ ತರಬೇಕು ಅಂದ್ರೆ ತುಂಬಾ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ತುಂಬಾ ರಾಜ್ಯಗಳಲ್ಲಿ ಲ್ಯಾಂಡ್ ಡೀಟೇಲ್ಸ್ ಅಲ್ಲಿ ತುಂಬಾ ಸಮಸ್ಯೆಗಳನ್ನ ಹೊಂದಿದ್ದು, ಇವೆಲ್ಲ ಸರಿಯಾದ ಪಕ್ಷದಲ್ಲಿ ತುಂಬಾ ಸುಲಭವಾಗಿ ನೀವು ಇದೊಂದು ಸರಿಯಾದ ರೀತಿಯಲ್ಲಿ ಆದ್ರೆ ನೀವು ತುಂಬಾ ಸುಲಭವಾಗಿ ಒಂದೇ ಕ್ಲಿಕ್ ನ ಮೂಲಕ ನಿಮ್ಮ ಜಮೀನಿನ ಡೀಟೇಲ್ಸ್ ನ ಪಡ್ಕೋಬಹುದು. ಹಾಗೇನೆ ನೀವು ಇದರಿಂದ ತುಂಬಾ ಈಸಿಯಾಗಿ ಲೋನ್ ಅನ್ನು ಕೂಡ ಪಡ್ಕೋಬಹುದು. ನೀವು ಲೋನನ್ನು ಪಡ್ಕೋಬೇಕು ಅಂದ್ರೆ ತಿಂಗಳುಗಳ ಕಾಲ ವೆಯ್ಟನ್ನು ಮಾಡುವಂತಹ ಅವಶ್ಯಕತೆ ಕೂಡ ಇರೋದಿಲ್ಲ. ಆನ್ಲೈನ್ ಪ್ರೋಸೆಸ್ನ ಮೂಲಕ ನೀವು ತುಂಬಾ ಈಸಿಯಾಗಿ ಲೋನನ್ನು ಪಡ್ಕೋಬಹುದು. ಹಾಗೆಯೇ ಯಾವೆಲ್ಲ ರಾಜ್ಯಗಳಲ್ಲಿ ULP ಅನ್ನು ಬಿಡುಗಡೆಯನ್ನ ಮಾಡಲಾಗಿದೆ ಅಂತ ನೋಡೋದಾದ್ರೆ, ಇದುವರೆಗೆ 29 ರಾಜ್ಯಗಳಲ್ಲಿ ಬಿಡುಗಡೆಯನ್ನ ಮಾಡಲಾಗಿದೆ. ಆಂಧ್ರ ಪ್ರದೇಶ, ಜಾರ್ಖಂಡ, ಗೋವಾ, ಬಿಹಾರ, ಒಡಿಶಾ, ಸಿಕ್ಕಿಂ, ಮಹಾರಾಷ್ಟ್ರ, ರಾಜಸ್ಥಾನ, ಹರಿಯಾಣ, ತ್ರಿಪುರ, ಛತ್ತೀಸ್ಗಢ, ಜಮ್ಮು ಮತ್ತು ಕಾಶ್ಮೀರ, ಅಸ್ಸಾಂ, ಮಧ್ಯಪ್ರದೇಶ, ನಾಗಾಲ್ಯಾಂಡ್, ಮಿಜೋರಾಂ, ತಮಿಳುನಾಡು, ಪಂಜಾಬ್, ದಾದ್ರಾ ಮತ್ತು ನಗರ ಹವೇಲಿ, ದಮನ್ ಮತ್ತು ದಿಯಾ, ಹಿಮಾಚಲ ಪ್ರದೇಶ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಉತ್ತರಾಖಂಡ, ಕೇರಳ, ಲಡಾಖ್, ಚಂಡೀಸ್ಗಢ, ಕರ್ನಾಟಕ ಮತ್ತು ದೆಹಲಿ NCT. ಇದಲ್ಲದೆ ULPನ ಪ್ರಾಯೋಗಿಕ ಪರೀಕ್ಷೆಯನ್ನು 4 ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಪುದುಚೇರಿ, ತೆಲಂಗಾಣ, ಮಣಿಪುರ ಮತ್ತು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಮಾಡಲಾಗಿದೆ. ಮಧ್ಯಪ್ರದೇಶ, ಲಡಾಖ್ ಮತ್ತು ಜಾರ್ಖಂಡ್ನಂತಹ ಕೆಲವು ರಾಜ್ಯಗಳು ಸ್ವಾಮಿತ್ವನಲ್ಲಿ ULPನನ್ನ ಬಳಸುತ್ತಿವೆ. ಇದಾಗಿತ್ತು ಸ್ನೇಹಿತರೆ ಭೂ ಆಧಾರ್ನ ಬಗ್ಗೆ ಮಾಹಿತಿ. ಸೊ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಇದಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ನೀಡಲಾಗುತ್ತೆ. ಒಂದು ಅಧಿಕೃತವಾದ ಆದೇಶವನ್ನು ಕೂಡ ಇಲ್ಲಿ ನೀಡಲಾಗುತ್ತೆ. ಅದರ ಜೊತೆಗೆ ನಿಮಗೆ ಒಂದು ಮೊಬೈಲ್ ಆ್ಯಪ್ನ ಕೂಡ ಬಿಡುಗಡೆಯನ್ನು ಮಾಡಲಾಗುತ್ತೆ. ಸೊ ಈ ಒಂದು ಮೊಬೈಲ್ ಆ್ಯಪ್ನ ಮೂಲಕ ನೀವು ಎಲ್ಲ ಡೀಟೇಲ್ಸನ್ನು ಚೆಕ್ ಮಾಡ್ಕೋಬಹುದು. ಸೊ ಇದರ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಬಂದಾಗ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಡಿ ತಿಳಿಸ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಇದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ. ಈ ಒಂದು ಮಾಹಿತಿ ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ. ಹಾಗೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching.